ಗಲಾಟೆಗಳಾಗುವ ಸಂಭವ ಇರುತ್ತೆ. ಇದಕ್ಕೆ ಮುನ್ನೆಚ್ಚರಿಕೆಯಾಗಿ ಅದರ ಡೀಟೇಲ್ಸ್ ಬಗ್ಗೆ ಕೇಳೋದ್ರಲ್ಲಿ ತಪ್ಪೇನಿದೆ ಶಾಸಕರೇ?
ಕಳೆದ ವರ್ಷ ಎಷ್ಟು ಗಣೇಶ ಪ್ರತಿಷ್ಠಾಪನೆ ಆಗಿದೆ?
ಸ್ವಾಮಿ, ನಾವು ಕೂಡ ಹಿಂದೂಗಳು, ನಾವು congress ನಲ್ಲಿರುವವರು.
ಕೆಲವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳದಿದ್ದರೆ ನಾಳೆ ಅನಾಹುತ ಆದ ಮೇಲೆ ಇವರೇ ಪ್ರಶ್ನೆ ಮಾಡ್ತಾರೆ.
ಅದ್ದೂರಿ ಎರಡನೇದು, ನಾವು ಭಕ್ತಿಪೂರ್ವ ಪ್ರಧಾನವಾಗಿ ನಾವು ಮಾಡುವಂಥದ್ದು. ನೀವು ಕೆಲವೊಂದು ವಿಚಾರಗಳನ್ನು ನಿನ್ನೆ ಹೇಳಿದ್ದೀರಿ. ಇದರಲ್ಲಿ ನೀವು ಹೇಳಿರುವಂಥ ವಿಚಾರಗಳಲ್ಲಿ ರಾಜ್ಯದಲ್ಲಿ ದೇಶದ ದೊಡ್ಡ ಹಬ್ಬ ಗಣೇಶ ಚತುರ್ಥಿ ಕೆಲವೇ ದಿನಗಳಲ್ಲಿ ಬಾಕಿ ಇದ್ದು, Mangalore ನಗರದ ಗಣೇಶ ಪ್ರತಿಷ್ಠಾಪನೆಗೆ ಅನುಮತಿ ಕೋರಲು ಹೋಗಿರುವಾಗ ಆಯೋಜಕರಿಗೆ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಗಣ್ಯರ ಅತಿಥಿಗಳ ಹೆಸರು, ಮೊಬೈಲ್ ಸಂಖ್ಯೆ, ಬೇರೆ ಡೀಟೇಲ್ಸ್ಗಳನ್ನು ಕೇಳ್ತಾರೆ ಅನ್ನುವಂಥದ್ದು. ಸ್ವಾಮಿ, ನೀವೊಬ್ಬರು ಶಾಸಕರು, ನಿಮಗೆ ಯಾವುದೇ ಒಂದು ವ್ಯವಸ್ಥೆ ಸುವ್ಯವಸ್ಥಿತ ರೀತಿಯಲ್ಲಿ ನಡಿಬೇಕು ಅಂತ ಇದ್ದರೆ ಯಾವುದೇ ಕಾರ್ಯಕ್ರಮ ಈ ಹಿಂದೆ ಕೂಡ ಇತ್ತು, ನಿಮ್ಮ ಸರ್ಕಾರ ಕೂಡ ಇತ್ತು, ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಇದ್ದರೆ ಇದಕ್ಕೆ ಅನುಮತಿ ಕೇಳುವಂಥದ್ದು ಸರ್ವೇ ಸಾಮಾನ್ಯ. ಈ ಅನುಮತಿ ಕೇಳುವಾಗ ಅದರಲ್ಲಿ ಆಯೋಜಕರು ಯಾರು, ಆ ಕಾರ್ಯಕ್ರಮದ ಸ್ವರೂಪಗಳ ಬಗ್ಗೆ, ಅತಿಥಿಗಳ ಬಗ್ಗೆ ಅಥವಾ ಟ್ಯಾಬ್ಲೋಗಳ ಬಗ್ಗೆ ಅವರು ಕೇಳುವಂಥದ್ದು. ನೀವು ನೋಡ್ತಾ ಇದ್ದೀರಿ, ಅದು ಕಾಲ ಕಾಲಕ್ಕೆ ಸ್ವಲ್ಪ ವ್ಯತ್ಯಾಸಗಳು ಆಗ್ತಿರೋದು ಕೂಡ ಹೌದು. ಯಾಕೆ ಅಂತ ಹೇಳಿದರೆ ನಾವು ನೋಡ್ತಾ ಇದ್ದೇವೆ, ಇವತ್ತು ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಮ್ಮ ಸಂಸ್ಕೃತಿಗೆ ಏನು ಕಳಂಕ ಬರುವಂಥ ಟ್ಯಾಬ್ಲೋಗಳು ಬಂತು ಅನ್ನುವಂಥ ವಿಚಾರಗಳಾಗುತ್ತೆ. ಇದರ ನಂತರ ಅತೃಪ್ತಿಗಳು ಉಂಟಾಗುತ್ತೆ, ಗಲಾಟೆಗಳಾಗುವ ಸಂಭವ ಇರುತ್ತೆ. ಇದಕ್ಕೆ ಮುನ್ನೆಚ್ಚರಿಕೆಯಾಗಿ ಅದರ ಡೀಟೇಲ್ಸ್ ಬಗ್ಗೆ ಕೇಳೋದ್ರಲ್ಲಿ ತಪ್ಪೇನಿದೆ ಶಾಸಕರೇ? ಇದಕ್ಕೆ ನೀವು ಉತ್ತರ ಕೊಡಬೇಕಂತ ಅಗತ್ಯ ಇದೆ. ಅದರ ಒಟ್ಟಿಗೆ ನೀವು ಹೇಳ್ತೀರಿ ಕಾಂಗ್ರೆಸ್ಸಿಗರಿಂದ ಹಿಂದೂಗಳ ಹಬ್ಬಕ್ಕೆ ಧಕ್ಕೆ ಅನ್ನುವಂಥದ್ದು, ಅಡ್ಡಿ ಆತಂಕಗಳು ಅಂತೇಳಿ. ಸ್ವಾಮಿ, ನಾವು ಕೂಡ ಹಿಂದೂಗಳು, ನಾವು Congress ನಲ್ಲಿರುವವರು, ನಾವು ಕೂಡ ಎಲ್ಲ ಹಬ್ಬಗಳನ್ನು ಆಚರಿಸ್ತೇವೆ. ನೀವು ಹೇಳಿದ್ದೀರಿ ನಿನ್ನೆ ಅದ್ಧೂರಿಯಾದಂಥ ಗಣೇಶೋತ್ಸವಕ್ಕೆ ಅಂತ. ಅದ್ಧೂರಿ ಎರಡನೇದು, ನಾವು ಭಕ್ತಿಪೂರ್ವ ಪ್ರಧಾನವಾಗಿ ನಾವು ಮಾಡುವಂಥದ್ದು. ಈ ಹಬ್ಬಗಳನ್ನು ಅದ್ಧೂರಿಯಾಗಿ ಮಾಡೋದಕ್ಕಿಂತ ನಾವು ಭಕ್ತಿಗೆ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಭಕ್ತಿಪೂರ್ವ ಪ್ರಧಾನವಾಗಿ ಈ ಹಬ್ಬಗಳು ನಮ್ಮ ಹಿಂದೂ ಸಂಸ್ಕೃತಿಯಂತೆ ನಡಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ. ಅದನ್ನು ನಾವು ಮಾಡಲಿಕ್ಕೆ ಏನೆಲ್ಲ ಸಹಕಾರಗಳು ಬೇಕು ಇದನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ Dakshina kannada ಜಿಲ್ಲೆಯ ಜನತೆಗೆ ನಾವು ಹೇಳ್ತಾ ಇದ್ದೇವೆ, ಈ ಒಂದು ಹಬ್ಬವನ್ನು ನಾವು ಹಿಂದಿನಂತೆ ಎಲ್ಲರೂ ಕೂಡ ಒಂದು ಭಕ್ತಿಪೂರ್ವಕವಾಗಿ ಶಿಸ್ತುಗಳಿಂದ ಈ ಹಬ್ಬವನ್ನು ಆಚರಿಸುವ, ಇದರಲ್ಲಿ ನಿಮಗೆ ಯಾರಿಗೂ ಕೂಡ ಯಾವುದೇ ಆತಂಕಗಳು ಬೇಡ. ಜಿಲ್ಲಾಡಳಿತ ಹಾಗೆ ರಾಜ್ಯ ಸರ್ಕಾರ ನಿಮ್ಮೊಟ್ಟಿಗೆ ಇದೆ ಅನ್ನುವಂಥ ಮಾತನ್ನು ಸ್ಪಷ್ಟಪಡಿಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.
ನಾನು ಸನ್ಮಾನ್ಯ ಸ್ಥಳೀಯ ಶಾಸಕರಾದ ವೇದವ್ಯಾಸ ಕಾಮತ್ರವರಿಗೆ ಒಂದು ಪ್ರಶ್ನೆ ಮಾತ್ರ, ಅವರು ದಯವಿಟ್ಟು ಸ್ಪಷ್ಟಪಡಿಸಬೇಕು. Dakshina kannada ಜಿಲ್ಲೆಯಲ್ಲಿ ಕಳೆದ ವರ್ಷ ಎಷ್ಟು ಗಣೇಶ ಪ್ರತಿಷ್ಠಾಪನೆ ಆಗಿದೆ?
ಈ ವರ್ಷ ಎಷ್ಟು ಗಣೇಶ ಪ್ರತಿಷ್ಠಾಪನೆ ಆಗಿದೆ? ಸರ್ಕಾರದ ಈ ಕಾರಣದಿಂದಾಗಿ, ಕಾನೂನಿನಿಂದಾಗಿ ಯಾವುದಾದ್ರೂ ಒಂದು ಗಣೇಶ ಆದರೂ ಕಡಿಮೆ ಆಗಿದೆ ಅನ್ನೋದನ್ನು ಅವರು ಸ್ಪಷ್ಟಪಡಿಸಲಿ. ಸರ್ಕಾರ ಯಾವತ್ತೂ ಕೂಡ ಯಾವುದೇ ಹಬ್ಬಗಳಿಗೆ ಕೂಡ ಯಾವುದೇ ನಿರ್ದೇಶನವನ್ನು ಕೊಡ್ತದೆ ಹೊರತು ಯಾವುದೇ ಅದಕ್ಕೆ ಕಟ್ಟುನಿಟ್ಟಿನ ಕಾರ್ಯಕ್ರಮಗಳನ್ನು ಅದರ ಸುಲಲಿತವಾಗಿ ನಡೆಯುವುದಕ್ಕೋಸ್ಕರ ಮಾಡ್ತದೆ ಹೊರತು ಯಾವ ಹಬ್ಬವನ್ನು ಕೂಡ ಆಚರಿಸಲಿಕ್ಕೆ ತೊಂದರೆಯನ್ನು ಸರ್ಕಾರ ಕೊಡುವುದಿಲ್ಲ. ಗಣೇಶ ಹಬ್ಬಕ್ಕೂ ಕೊಡಲಿಲ್ಲ. ಹಿಂದಿನ ಸರ್ಕಾರಗಳು, ಇನ್ನು ಅದರ ಹಿಂದಿನ ಸರ್ಕಾರಗಳು ಕೊಟ್ಟಂಥ ಅನೇಕ ಸರ್ಕ್ಯುಲರ್ಗಳು ಇವತ್ತು ಕೂಡ ಅದೇ ರೀತಿ ನಡೀತಾ ಇದ್ದಾವೆ. ಕೆಲವು ಸಲ ಗೊಂದಲಗಳು ಬರ್ತವೆ. ಈ ಟ್ರಕ್ಕಿಗೆ ಕೆಲವು FC ಕೇಳ್ತಾರೆ, ಅದು ಕೇಳ್ತಾರೆ ಅನ್ನುವಂಥದ್ದು ಮಾತನ್ನು ಇವರೆಲ್ಲ ಹೊಡ್ತಾರೆ. ಆದರೆ ಅನೇಕ ಕಡೆ ಆ ಟ್ರಕ್ಗಳು FC ಇಲ್ಲದೆ ಆಕ್ಸಿಡೆಂಟ್ ಆದದ್ದು, ಜನರು ನೂಕು ನುಗ್ಗಲಿರ್ತದೆ, ಅಂಥದ್ದೆಲ್ಲ ಕೆಲವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳದಿದ್ದರೆ ನಾಳೆ ಅನಾಹುತ ಆದ ಮೇಲೆ ಇವರೇ ಪ್ರಶ್ನೆ ಮಾಡ್ತಾರೆ. ನಾಳೆ ಅನಾಹುತ ಆದಾಗ ಜನರು ಪ್ರಶ್ನೆ ಮಾಡ್ತಾರೆ, ರಾಜಕಾರಣಿಗಳು ಪ್ರಶ್ನೆ ಮಾಡ್ತಾರೆ. ಆದ್ದರಿಂದ ಅಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕಾದ್ದು ಹೊರತು ಯಾವುದೇ ಅಡ್ಡಿ ಆತಂಕವನ್ನು ಯಾವುದೇ ಹಬ್ಬಕ್ಕೆ ಸರ್ಕಾರ ಒಡ್ಡುವುದಿಲ್ಲ ಅನ್ನುವಂಥ ವಿಚಾರವನ್ನು ನಾನು ಸ್ಪಷ್ಟಪಡಿಸ್ತೇನೆ. ಎಲ್ಲಿಯಾದರೂ ಆ ಕ್ರಮದಿಂದಾಗಿ ಗಣೇಶ ಹಬ್ಬ ಆಚರಿಸ್ತದೆ ಇದ್ದಂಥ ಯಾವುದಾದ್ರು ಉದಾಹರಣೆ ಇದ್ದರೆ ಅವರು ಕೊಡಲಿ.